ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ಹಾಕಿದ್ರು ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್.
ವಿಡಿಯೋ
ಆಮೇಲೆ ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ಇದು ನನ್ನ ಅಳಿಯನ ಬರ್ತಡೇ ಫ್ರೆಂಡ್ಸ್. ಅವತ್ತು ಮೇ ಹನ್ನೊಂದನೇ ತಾರೀಕು ಬರ್ತಡೇ ಇತ್ತು. ಅವತ್ತಿನ ದಿನದ ಲಾಗ್ ಇದು ವಿಡಿಯೋ ನೋಡಿ. ನಮ್ಮ ಅಳಿಯ ಅವರಪ್ಪನ ಹತ್ರ ಕೊಡಿಸ್ಕೊಂಬಂದಿದ್ರು. ಅವನಿಗೆ ಇದು ತುಂಬ ಇಷ್ಟ. ಬರ್ತಡೇ ದಿವಸ ನಾನು ನಮ್ಮ ಫ್ರೆಂಡ್ಸಿಗೆಲ್ಲ ಕೊಡಬೇಕು ಪೆನ್ಸಿಲ್ ಬಾಕ್ಸು, ಚಾಕ್ಲೇಟು ಅಂತ ಹೇಳಿದರು. ಹಾಗಾಗಿ ನಮ್ಮ ಬ್ರದರ್ ಎಲ್ಲ ಕೊಡಿಸ್ಕೊಂಬಂದಿದ್ರು. ನೋಡಿ, ಎಲ್ಲರಿಗೂ ಒಂದೊಂದು ಪೆನ್ಸಿಲ್ ಬಾಕ್ಸು, ಚಾಕ್ಲೇಟು ಹಂಚ್ ಹಂಚ್ತಾಯಿದ್ರು ಅಳಿಯ. ಬಟ್ ನಾವು ಹೋಗಿರಲಿಲ್ಲ, ಪೇರೆಂಟ್ಸ್ನ ಬಿಟ್ಟಿರಲಿಲ್ಲ ಅವ್ರ ಒಳಗಡೆ. ಅವ್ರ ಟೀಚರೇ ವಿಡಿಯೋ ಮಾಡಿ ಹಾಕಿದ್ರು. ಅವತ್ತಿನ ದಿನವೇ ನೈಟು ಡಿನ್ನರಿಗೆ ಹೋಗಿದ್ವಿ ವೈಟ್ ಹೋಟ್ಲಿಗೆ. ನೋಡಿ, ಅವತ್ತಿನ ದಿನ ನೈಟು ಹೋಟ್ಲಿಗೆ ಬಂದ್ವಿ ಊಟಕ್ಕೆ. ಊಟಕ್ಕೆ ಕರೆದಿದ್ರು, ಬರ್ತಡೇ ಅಲ್ವಾ ಅಳಿಯಂದು, ಹಂಗಾಗಿ ಅಲ್ಲಿಗೆ ಬಂದಿದ್ದೀವಿ. ಇದು ನಮ್ಮ Davanagere A V K college road ಸ್ನೇಹಿತರೆ. ಜುಡಿಯೋ ಮೇಲೆ ಬರುತ್ತೆ ಹೋಟ್ಲು, ಅಲ್ಲಿಗೆ ಬಂದಿದ್ದೀವಿ. ನೋಡಿ, ನಮ್ಮ ಬ್ರದರ್ ಇನ್ನೂ ಬಂದಿದ್ದಿಲ್ಲ. ನಮ್ಮ ಬ್ರದರು ಕೇಕ್ ತರಕ್ಕೆ ಹೋಗಿದ್ದರು ಹೊರಗಡೆಗೆ, ಹಾಗಾಗಿ ನಾವೇ ಬಂದಿದ್ವಿ. ನನ್ನ ಮಗ, ನಾನು, ನಮ್ಮಮ್ಮ, ನಮ್ಮ ಅಕ್ಕ, ಮೂರನೇ ಅಕ್ಕ ಅವರು, ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ, ಇಷ್ಟೇ ಜನ ಬಂದಿದ್ದು ನಾವು, ಫ್ಯಾಮಿಲಿ ಅಷ್ಟೇ ಬಂದಿದ್ದು. ನೋಡಿ, ಇವನೇ ನನ್ನ ಮುದ್ದಿನ ಅಳಿಯ, ನಮ್ಮ ಬ್ರದರ್ ತ ಮಗ ಇವನು. ಒಬ್ಬನೇ ಇರೋದು ಅಳಿಯ. ಗಿಫ್ಟ್ಗಳು ಕೊಟ್ಟಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ ತೋರಿಸ್ತಾ ಇದ್ದೆ, ನಾನು ಬೈದೆ, ಹಂಗಾಗಿ ಸುಮ್ಮನಾದ. ಇವನೊಬ್ಬನೇ ಇರೋದು ನಮಗೆ ಅಳಿಯ. ಆಮೇಲೆ ನನ್ನ ಮಗನೂ ಕೂತಿದ್ರು ನೋಡಿ ಪಕ್ಕದಲ್ಲಿ, ಬಟ್ ಅವನು ವೀಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಕೂತಿದ್ವಿ ನಮ್ಮ ಬ್ರದರ್ನ ಕಾಯ್ಕೊಳ್ತಾ. ಅವರು ಕೇಕ್ ತರಕ್ಕೆ ಹೋಗಿದ್ರು, ಬಂದರು. ಆಮೇಲೆ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಈಗ ಒಳಗಡೆ ಹೋಗ್ತಾ ಇದೀವಿ. ಹೋಟ್ಲು ಮಾತ್ರ ಸೂಪರ್, ಚಮ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಬಟ್ ರೇಟೆಲ್ಲ ಭಾರಿ ಹೆವಿ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಹೋಟ್ಲು. ಹಾಗಾಗಿ ಒಳಗಡೆ ಬಂದ್ವಿ. ಒಳಗಡೆ ಇನ್ನೂ ಲೈಟ್ ಹಾಕಿರಲಿಲ್ಲ, ಹಾಕ್ತೀವಿ ಅಂತ ಹೇಳಿದರು. ಒಳಗಡೆ ಬಂದ್ವಿ, ಯಾಕಂದರೆ ಬರ್ತಡೇ ಮಾಡ್ಕೊಳ್ಳೋದಲ್ವ, ಹಂಗಾಗಿ ಒಳಗೆ ಹೋಗಿ ಅಂದರು. ನೋಡಿ, ಕೇಕ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕೇಕ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಬರೀ ಅರ್ಧ ಕೆ ಜಿ ಕೇಕ್ ತೊಗೊಂಬಂದಿದ್ರು ಅಷ್ಟೇ ಬ್ರದರು. ಅದು ಕೋಲ್ಡ್ ಕೇಕು. ಕೋಲ್ಡ್ ಕೇಕ್ ಅಂದರೆ ನಮಗೂ ಇಷ್ಟ ಆಗಲ್ಲ ಫ್ರೆಂಡ್ಸ್. ಮಾಮೂಲಿ ನಾರ್ಮಲ್ ಕೇಕ್ ಅಂದರೆ ತುಂಬ ಇಷ್ಟ ನಮಗೆ. ಕೋಲ್ಡ್ ಕೇಕ್ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ತೊಗೊಂಬಂದಿದ್ರು ಅರ್ಧ ಕೆ ಜಿದು. ನೋಡಿ, ನನ್ನ ಮಗ ಓಪನ್ ಮಾಡ್ತಾ ಇದ್ದಾರೆ. ಕೇಕ್ ಮಾತ್ರ ಸೂಪರ್ ಇತ್ತು ಫ್ರೆಂಡ್ಸ್. ಆಮೇಲೆ ಊಟ ಸ್ನ್ಯಾಕ್ಸು ಆರ್ಡ್ರ್ ಮಾಡಿದ್ವಿ. ಅಷ್ಟೊತ್ತಲ್ಲಿ ಸ್ನ್ಯಾಕ್ಸ್ ಬಂತು. ಕೇಕ್ ಮಾಡಿ ಕಟ್ ಮಾಡೋ ಅಷ್ಟರಲ್ಲಿ ಗೋಬಿ ಹೇಳಿದ್ವಿ, ಕಾರ್ನ್ ಗೋಬಿ ಹೇಳಿದ್ವಿ, ಬೇಬಿ ಕಾರ್ನ್ ಗೋಬಿ, ಆಮೇಲೆ ಪನ್ನೀರ್ ಟಿಕ್ಕಾ ಹೇಳಿದ್ವಿ, ಆಮೇಲೆ ಸೂಪ್ ಹೇಳಿದ್ವಿ, ಟೊಮೊಟೊ ಸೂಪು ತೊಗೊಂಬಂದರು ಅಷ್ಟು ಅಷ್ಟರಲ್ಲಿ. ನೋಡಿ, ಧ್ರುವ ಅಂತ ಅವನ ಹೆಸರು, ನನ್ನ ಅಳಿಯನ ಹೆಸರು ಧ್ರುವ ಅಂತ ಇಟ್ಟಿದ್ದೀವಿ. ನೋಡಿ, ಕೇಕ್ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್.
Flies in the buttermilk shoe fly shoe. Flies in the buttermilk
ಏಳು ಜನ ಇದೀವಿ ಫ್ಯಾಮಿಲಿ, ಮಗನ್ ಬರ್ತಡೆ. ಕಾಣ್ತಿರ್ತಾರೆ, ಕೇಳಕ್ ಹೋಗಲ್ಲ.
ನಂಗೆ ಹಚ್ಚಕ್ ಬರಲ್ಲ ಬರ್ಲೆ.
Happy birthday to you, happy birthday to you, happy birthday to you Dhruva.
ಹಿಡ್ಕಂತಾನೆ ಬಿಡು, ಹಿಡ್ಕಂತಾನಂತೆ.
ಅದಾಗ ತನಕ ತಡೆಯಂಗಿಲ್ಲ.
ಅವನಿಗೆ ಆ ಥರ ಇಟ್ಕೊಂಡು ಕೈಯಲ್ಲಿ ಇದನ್ನು ಮಾಡೋದು ತುಂಬ ಇಷ್ಟ, ಹಂಗಾಗಿ ಕೈಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ದ. ನೋಡಿ ಕೇಕ್ ಕಟ್ ಮಾಡ್ತಾ ಇದ್ದಾನೆ ಅಳಿಯ. ನನ್ನ ಅಳಿಯ ನೂರಾರು ವರ್ಷ ಚೆನ್ನಾಗಿ ಬದುಕಿ ಬಾಳಲಿ ಅಂತ ಹಾರೈಸ್ತೀವಿ friends. Happy birthday to you ಅಳಿಯ, thank you so much. ಆ ಕೇಕ್ ಕೊಯ್ಯೋಕ್ಕೆ ಎಷ್ಟು ತಮಾಷೆ ಮಾಡ್ತಿದ್ರು ಫ್ರೆಂಡ್ಸ್ ನನ್ನ ಅಳಿಯ. ಅಯ್ಯೋ ಕೇಕ್ ಅಂದರೆ ತುಂಬ ಇಷ್ಟ ಅವನಿಗೆ ಫ್ರೆಂಡ್ಸ್. ಅದು ಓಪನ್ ಮಾಡಿ ಸುಮ್ಮನೆ ಅವನೇ ತಿಂತಿದ್ದ ನೋಡಿ ಹೆಂಗೆ ತಿಂತಾನೆ ಕೇಕ್ ಅಂದರೆ. ಮಕ್ಕಳಿಗೆ ಕೇಕು ಚಾಕ್ಲೇಟ್ ಅಂದರೆ ಅದು ಏನು ಇಷ್ಟನೋ ಏನೋ. ನೋಡಿ ಅವ್ರ ಪಪ್ಪಾಗೆ ತಿನ್ನಿಸ್ತಾನೆ. ಚಾಕ್ಲೇಟ್ ಕೇಕ್ ಅದು, chocolate cake, cold cake friends. ಅದು ತುಂಬ ಚೆನ್ನಾಗಿತ್ತು ಕೇಕು. ನಾವು ಸ್ವಲ್ಪ ಸ್ವಲ್ಪ ತಿಂದ್ವಿ. ಅಷ್ಟರಲ್ಲಿ ಸ್ನ್ಯಾಕ್ಸ್ ಎಲ್ಲ ಬಂತು.
Darling.
ಅದೇ ಆದ್ರೆ
Lost my partner, what'll I do? Lost my partner, what'll I do? Lost my partner.
ಇವರು ನಮ್ಮಮ್ಮ ಫ್ರೆಂಡ್ಸ್. ಆವಾಗಲೇ ಬಂದಿದ್ದು ನಮ್ಮ ಮೂರನೇ ಅಕ್ಕ ಅವರು. <laughs> ನೋಡಿ ಬೇಡ ಅಂದರೂ ತಿನ್ನಿಸ್ತಾನೆ ಕೇಕು. ಅಂದರೆ ಸಿಂಪಲ್ಲಾಗಿ ಮಾಡಿದ್ವಿ ಫ್ರೆಂಡ್ಸು ಬರ್ತಡೇನ. ಹಂಗಾಗಿ ನಾವು ವರ್ಷ ಜೋರಾಗೆ ಮಾಡ್ತಿದ್ರು, ಬಟ್ ಈ ಸಲ ಸಿಂಪಲ್ಲಾಗಿ ನಾವೇ ಫ್ಯಾಮಿಲಿ ಸೇರಿಕೊಂಡು ಮಾಡಿದ್ವಿ. ವರ್ಷ ಎಲ್ಲರನ್ನೂ ಕರೆದು ಮಾಡ್ತಾಯಿದ್ವಿ. ಈ ಸಲ ನಮ್ಮ ಬ್ರದರು ಬೇಡ ಸಿಂಪಲ್ಲಾಗಿ ಮಾಡೋಣ ಅಂತಂದು ನಾವೇ ಫ್ಯಾಮಿಲಿ ಅಷ್ಟೇ ಬಂದಿದ್ವಿ. ನೋಡಿ ನಾನು ಬಳ್ದೆ, ಅವನು ನನಗೆ ಬಳಿಯಕ್ಕೆ ಬಂದ ನನ್ನ ಅಳಿಯ. <laughs> ತುಂಬ ಚೆನ್ನಾಗಾಯಿತು ಫ್ರೆಂಡ್ಸು ಬರ್ತಡೇ ಮಾತ್ರ ಸಿಂಪಲ್ಲಾಗಿ.
Flies in the buttermilk, shoe fly shoe. Flies in the buttermilk, shoe fly shoe. Flies in the buttermilk, shoe fly shoe. Skip to my loo, my darling.
ಬನ್ನಿ ಎಲ್ಲರೂ ನಮ್ಮ ಕೆ ನಮ್ಮ ಅಳಿಯಂದು ಬರ್ತಡೇ ಕೇಕ್ ತಿನ್ನೋಣ ಫ್ರೆಂಡ್ಸ್. ನೋಡಿ ಕೇಕ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಕೋಲ್ಡ್ ಕೇಕು ಸೂಪರಾಗಿದೆ ಫ್ರೆಂಡ್ಸ್. ಸೊ ಸ್ವಲ್ಪ ಕೇಕ್ ತಿಂದು ಸ್ನ್ಯಾಕ್ಸ್ ಬಂತು, ಅಷ್ಟರಲ್ಲಿ ಸ್ನ್ಯಾಕ್ಸ್ ತಿಂದ್ವಿ. ನೋಡಿ ಸೂಪ್ ತೊಗೊಂಬಂದಿದ್ದೆ. ಸೂಪ್ ಅಂದರೆ ನನಗೆ ತುಂಬ ಇಷ್ಟ, ಟೊಮೊಟೊ ಸೂಪು. ಹಾಗೆ ಟೊಮೊಟೊ ಸೂಪ್ ಹೇಳಿದ್ವಿ ಎಲ್ಲರೂ. ನೋಡಿ ಬೇಬಿ ಕಾರ್ನ್ ಗೋಬಿ ಇದು ತುಂಬ ಚೆನ್ನಾಗಿತ್ತು ಎಲ್ಲ ಐಟಮ್ಸು. ಬಟ್ ಹೆವಿ ರೇಟ್ ಹಾಕ್ಬಿಟ್ರು friends.
Moo, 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 cows in the pasture, moo, moo, moo. Skip to my loo, my darling.
Loo, loo, skip to my loo, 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 skip to my loo, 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 skip to my loo, skip to my loo, my darling.
Little red wagon painted blue, little red wagon painted blue, little red wagon painted blue. Skip to my loo, my darling.
Loo, loo, skip to my loo, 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 skip to my loo, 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 skip to my loo, skip to my loo, my darling.
Off to Texas two by two, off to Texas.
ಆಮೇಲೆ ಬಟರ್ ರೋಟಿ ಹೇಳಿದ್ವಿ, ಬಟರ್ ರೋಟಿ, ಆಮೇಲೆ ವೆಜ್ ಕುರ್ಮಾ, ಆಮೇಲೆ ಪನ್ನೀರ್ ಕರಿ ಏನೇನೋ ಹೇಳಿದ್ವಿ ಫ್ರೆಂಡ್ಸ್. ನೋಡಿ ಬಂದಿದೆ, ಚೆನ್ನಾಗಿತ್ತು ಊಟ ಮಾತ್ರ ಸೂಪರಾಗಿತ್ತು friends.
Lost my partner, what'll I do? Lost my partner, what'll I do? Lost my partner, what'll I do? Skip to my loo, my darling.
Loo, loo, skip to my loo, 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 skip to my loo, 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 skip to my loo, skip to my loo, my darling.
Found my partner, love is true. Found my partner, love is true. Found my partner, love is true. Skip to my loo, my darling. Loo, loo, skip to my loo, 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 skip to my loo, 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 skip to my loo, skip to my loo, my darling.
ನೋಡಿ ಫ್ರೆಂಡ್ಸ್, ಎಲ್ಲ ಊಟ ಮಾಡಿಕೊಂಡು ಹೊರಗಡೆ ಹೊಂಟ್ವಿ ಮನೆ ಕಡೆಗೆ. ಅಷ್ಟೊತ್ತಲ್ಲಿ ನಮ್ಮ ಮೂರನೇ ಅಕ್ಕನ ಮಗ ಇಲ್ಲೇ ಇರೋದು, ಅವರು ಕರ್ಕೊಂಡು ಹೋಗೋಕೆ ಬಂದರು. ನೋಡಿ ಇದು ಕೆಳಗಡೆ ಹೋಟ್ಲು ಕೆಳಗಡೆ ಎಂಟ್ರೆನ್ಸ್ ಇದು. ನಾನು ಎಂಟ್ರೆನ್ಸು ಆವಾಗಲೇ ತೋರಿಸಿಲ್ಲ, ಇದು ಹೋಗೋದು ತೋರಿಸ್ತಾ ಇದ್ದೀನಿ ಎಂಟ್ರೆನ್ಸು. ನಾವು ಎಂಟ್ರೆನ್ಸು ಆ ಕಡೆಯಿಂದ ಬಂದ್ವಿ, ಹಂಗಾಗಿ ಈ ಸಲ ಹೋಗ್ತಾ ಇದ್ದೀವಲ್ಲ, ಇದು ಎಂಟ್ರೆನ್ಸು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ friends. Thank you so much. ಧನ್ಯವಾದಗಳು ಫ್ರೆಂಡ್ಸ್.
Cows in the pasture.